ಪಾಂಡವಪುರ ಪುರಸಭೆ ವತಿಯಿಂದ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯ ಅನುದಾನದಡಿಯಲ್ಲಿ ಖರೀದಿಸಲಾದ ಕಸ ಸಂಗ್ರಹಣೆಯ ಎರಡು ಬೊಲೆರೋ ವಾಹನಗಳನ್ನು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಲೋಕಾರ್ಪಣೆಗೊಳಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಿಂದ ಇಪ್ಪತ್ತ ಆರು ಲಕ್ಷ ರು ವೆಚ್ಚದಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ತೆರಳಿ ಕಸ ಸಂಗ್ರಹಣೆ ಎರಡು ಬೊಲೆರೋ ವಾಹನ ಖರೀದಿಸಿದ್ದು, ಹಸಿ ಹಾಗೂ ಒಣ ಕಸವನ್ನು ಮನೆಯಲ್ಲೇ ವಿಂಗಡಿಸಿ ಪಟ್ಟಣದ ನಾಗರಿಕರು ಕಸವನ್ನು ಕೊಟ್ಟರೆ ಕಸ ವಿಲೇವಾರಿ ಮಾಡಲು ಸುಲಭವಾಗಲಿದೆ. ಇದಕ್ಕೆ ನಾಗರಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಪಾಂಡವಪುರ ಪುರಸಭೆ ವ್ಯಾಪ್ತಿಯಲ್ಲಿ ಕಸ ವಿಲೇವಾರಿ ಸಮಸ್ಯೆಯಾಗಿತ್ತು. ಹೀಗಾಗಿ ಸಾಮಾನ್ಯ ಸಭೆಯಲ್ಲಿ ವಾಹನ ಖರೀದಿಸಲು ತೀರ್ಮಾನಿಸಲಾಗಿತ್ತು. ಇದೀಗ ಎರಡು ವಾಹನಗಳನ್ನು ಖರೀದಿಸಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚುವರಿ ಅನುದಾನ ತಂದು ಕಸ ಸಂಗ್ರಹಣೆಗೆ ಮತ್ತಷ್ಟು ವಾಹನಗಳನ್ನು ಖರೀದಿಸಲಾಗುವುದು. ಜತೆಗೆ ಯಾವ ವಾರ್ಡ್ ಯಾವ ದಿನ ಸಂಗ್ರಹಣೆ ಮಾಡಲು ರೂಟ್ ಮ್ಯಾಪ್ ಹಾಕಿ ಕಸ ವಿಲೇವಾರಿಗೆ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈ ವೇಳೆ ಪುರಸಭೆ ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಬಿವೈ ಬಾಬು, ಉಪಾಧ್ಯಕ್ಷ ಎಲ್ ಅಶೋಕ್, ಮುಖ್ಯ ಅಧಿಕಾರಿ ಸತೀಶ್, ಸದಸ್ಯರಾದ ಪಾರ್ಥಸಾರಥಿ, ಕೆ ಉಮಾಶಂಕರ್, ಜಯಲಕ್ಷ್ಮಮ್ಮ, ಶಿವಕುಮಾರ್, ಯಶವಂತ್, ದಿಲೀಪ್, ಚಂದ್ರು, ಟಿ ಶಿವಣ್ಣ, ಸರ್ಕಾರದ ನಾಮ ನಿರ್ದೇಶನ ಸದಸ್ಯರಾದ ಹಾರೋಹಳ್ಳಿ ಲಕ್ಷ್ಮೇಗೌಡ, ಎಂ ಮುರಳೀಧರ್, ಮಹಮ್ಮದ್ ಹನೀಫ್, ಇಂಜಿನಿಯರ್ ಚೌಡಪ್ಪ, ಆರೋಗ್ಯ ನಿರೀಕ್ಷಕಿ ಧನಲಕ್ಷ್ಮಿ, ಸಿಬ್ಬಂದಿಗಳಾದ ಮಣಿಪ್ರಸಾದ್, ನಾಗೇಶ್, ನರಸಿಂಹ, ಮಧು, ಮುಖಂಡ ಬಂಕ್ ಶ್ರೀನಿವಾಸ್, ಹಿರಿಮರಳಿ ಮಲ್ಲಿಕಾರ್ಜುನ್ ಗೌಡ, ಚಿಕ್ಕಾಡೆ ಶ್ರೀನಿವಾಸ್ ಇತರರಿದ್ದರು. ಬಳಿಕ ಪುರಸಭೆ ಸಭಾಂಗಣದಲ್ಲಿ ಇಪ್ಪತ್ತೆಂಟು ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ಶಾಸಕರ ಅಧ್ಯಕ್ಷತೆಯಲ್ಲಿ ನಗರ ಆಶ್ರಯ ವಸತಿ ಸಮಿತಿ ಸಭೆ ನಡೆಸಲಾಯಿತು. ಹಾರೋಹಳ್ಳಿ ಸರ್ವೆ ನಂಬರ್ ನಲವತ್ತೊಂಬತ್ತರಲ್ಲಿ ಲಭ್ಯವಿರುವ ಐದು ಪಾಯಿಂಟ್ ಒಂದು ಐದು ಎಕರೆ ಜಾಗವನ್ನು ತಾಲೂಕು ಸರ್ವೇಯರ್ರಿಂದ ಅಳತೆ ಕಾರ್ಯ ಮಾಡಿಸಿ ಅಭಿವೃದ್ಧಿಪಡಿಸಲು ಪ್ರಸ್ತಾವನೆಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಸಲ್ಲಿಸುವ ಬಗ್ಗೆ ಚರ್ಚಿಸಲಾಯಿತು. ಈ ಖಾಲಿ ಜಾಗದಲ್ಲಿ ಒಟ್ಟು ಇನ್ನೂರ ಹನ್ನೆರಡು ನಿವೇಶನಗಳನ್ನು ಹಂಚಿಕೆ ಮಾಡಲು ಅವಕಾಶವಿರುತ್ತದೆ. ಹೀಗಾಗಿ ಪಾಂಡವಪುರ ಪುರಸಭಾ ವ್ಯಾಪ್ತಿಯಲ್ಲಿರುವ ನಿವೇಶನ ಹಾಗೂ ವಸತಿ ರಹಿತರಿಗೆ ನಿವೇಶನ ಕಲ್ಪಿಸುವ ಕುರಿತು ಅರ್ಹ ಬಡ ಜನರಿಂದ ಅರ್ಜಿ ಆಹ್ವಾನಿಸಿ ಕ್ರಮ ಕೈಗೊಳ್ಳುವಂತೆ ಮುಖ್ಯ ಅಧಿಕಾರಿಗಳಿಗೆ ಸೂಚಿಸಿದರು. ಸಭೆಯಲ್ಲಿ ತಹಸೀಲ್ದಾರ್ ಎಸ್ ಸಂತೋಷ್, ಪುರಸಭೆ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮಿ ಬಿವೈ ಬಾಬು, ಸಮಿತಿ ಸದಸ್ಯ ಕಾರ್ಯದರ್ಶಿ ಸತೀಶ್ ಇತರರಿದ್ದರು.
ಕಪಿಲೋ ಗಜಕರ್ಣಃ ಲಂಬೋದರ ವಿಕಟ ವಿಘ್ನನಾಶೋ ಗಣಾಧಿಪ ಧೂಮ್ರಕೇತು ಗಣಾಧ್ಯಕ್ಷೋ ಬಾಲಚಂದ್ರ ಗಜಾನನ ದ್ವಾದಶೈತಾನಿ ನಮಾನಿ ಪಠೇ ಶೃಣುಯಾದಪಿ ಆರಂಭ ವಿವಾಹೇ ಪ್ರವೇಶಿತಮೇಷಾಂ ಸಂಗ್ರಾಮೇ ಸಂಕಟಶ್ಚೈವ ವಿಘ್ನತಸ್ಯ ಜಾಯತೆ. ಆಗಮಾರ್ಥಾಂತು ದೇವಾನಾಂ ಗಮಾನಂತೋ ರಾಕ್ಷಸಂ ಕುರು ಮೇ ಕಂಠಾರವಾರ್ಥ ದೇವತಾಗಂ ಲಾಂಛನಂ ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಸ್ಥಾನದೇವತಾಭ್ಯೋ ನಮಃ, ಆದಿತ್ಯನವಗ್ರಹ ದೇವತಾಭ್ಯೋ ನಮಃ, ಸರ್ವಬ್ರಾಹ್ಮಣ್ಯಭ್ಯೋ ನಮಃ. ಓಂ ಶ್ರೀಮನ್ಮಹಾಗಣಪತಯೇ ನಮಃ.
ಸರ್, ಈ ಕಡೆ ಆಗಿ.
ಬನ್ನಿ ಇವ್ರೆ, ಬರ್ರಪ್ಪ ಬರ್ರಿ.
ಎಲ್ಲ ಅರ್ಜೆಂಟ್ ಹೋಗ್ಬೇಕೇನೋ ಅವರು. ಇದು
ಬರ್ಬೇಡ.
ಕ್ಲಿಯರ್ ಮಾಡಿ ಒಂದು ವಿಡಿಯೋ ಫೋಟೋ ಮಾಡ್ಕೊತೀವಿ. ಒಂದು ಕ್ಲಿಯರ್ ಮಾಡ್ಕೊಂಡು ಟೇಬಲ್ ಹಾಕಿ.
ಅವ್ರಿಗೆ ಕೊಡ್ತಾ ಇಲ್ಲ ಅಧ್ಯಕ್ಷರಿಗೆ.
ಎಲ್ಲ ನಿಲ್ಸ್ಬಿಡಿ. ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ.
ಇವತ್ತು ಇಲ್ಲಿ ಎಸ್ ಬಿ ಎಂ ಅಂದರೆ ಸ್ವಚ್ಛ ಭಾರತ್ ಮಿಷನ್ನಿಂದ ಇಪ್ಪತ್ಲಾ ನಾ ಆರು ಲಕ್ಷದ ವೆಚ್ಚದಲ್ಲಿ ಎರಡು ಗಾಡಿಗಳನ್ನು ಏನು ಕಸ ಕಲೆಕ್ಟ್ ಮಾಡೋಕ್ಕೆ, ಮನೆ ಮನೆಗೆ ಹೋಗಿ ಕಸ ಕಲೆಕ್ಟ್ ಮಾಡೋಕ್ಕೋಸ್ಕರ ಎರಡು ಗಾಡಿಗಳನ್ನು ಪುರಸಭೆಯಲ್ಲಿ ತಗೊಳ ತಗೊಂಡಿದೆ. ಇದನ್ನು ಇವತ್ತು ಇನಾಗ್ರೇಟ್ ಮಾಡ್ತಾ ಇದೀವಿ. ನಿಮಗೆ ಗೊತ್ತಿರಂಗೆ ಪುರಸಭೆ ವ್ಯಾಪ್ತಿಯಲ್ಲಿ ಬರೋಂಥ ಎಲ್ಲ ಕಡೆನೂ ಕಸ ಸಮಸ್ಯೆ ಇದೆ. ಅದನ್ನು ನಿವಾರಣೆ ಮಾಡೋಕ್ಕೋಸ್ಕರ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಸೇರಿ ಈ ಒಂದು ನಿರ್ಣಯನ ಮಾಡಿ ಎರಡು ವೆಹಿಕಲ್ಗಳನ್ನು ತಗೊಳ್ಬೇಕು ಅನ್ನೋದಕ್ಕೆ ಡಿಸಿಷನ್ ಮಾಡಿ ತಗೊಂಡು ತಗೊಂಡಿದ್ದೀವಿ. ಇದರಿಂದ ಪಾಂಡವಪುರ ಟೌನ್ ವ್ಯಾಪ್ತಿಯಲ್ಲಿ ಇರೋಂಥ ಎಲ್ಲರಿಗೂ ಉಪಯೋಗ ಆಗುತ್ತೆ. ದಯವಿಟ್ಟು ಎಲ್ಲರೂ ನಿಮ್ಮ ಮೂಲಕ ಕೇಳ್ಕೊಳ್ಳೋದಿಲ್ಲ ಅಂದರೆ, ಸೆಗ್ರಿಗೇಷನ್ ಅಂದರೆ ಹಸಿ ಕಸ ಒಣ ಕಸನ ದಯವಿಟ್ಟು ಮನೆಯಲ್ಲೇ ನೀವು ವಿಂಗಡಣೆ ಮಾಡಿ. ವಿಂಗಡಣೆ ಮಾಡಿ ಕೊಟ್ಟರೆ ನಾವಿಲ್ಲಿ ಪ್ರಾಸೆಸ್ ಮಾಡೋಕ್ಕೆ ಈಸಿ ಆಯ್ತದೆ. ಎರಡೂ ಮಿಕ್ಸ್ ಮಾಡಿಬಿಟ್ರೆ ನಿಮ್ಗಳಿಗೆ ಪ್ರತಿ ಮನೆಯಲ್ಲೂ ಹಸಿ ಕಸಕ್ಕೊಂದು ಒಣ ಕಸಕ್ಕೊಂದು ಎರಡು ಬಕೆಟ್ಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅದನ್ನು ದೈ ದಿನನಿತ್ಯ ಮಾಡ್ಕೊಂಡು ಹೋದಾಗ ನೀವು ನಾವು ಕಲೆಕ್ಟ್ ಮಾಡಕ್ಕೆ ಬಂದಾಗ ಮನೆಗೆ ದಯವಿಟ್ಟು ಅದೇ ರೀತಿ ವಿಂಗಡಣೆ ಮಾಡಿ ಕೊಟ್ಟರೆ ಇಲ್ಲಿ ನಮಗೆ ಈಸಿ ಆಗುತ್ತೆ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತಾ, ಎಲ್ಲರೂ ಸಹಕರಿಸ್ಬೇಕು ಅಂತ ಕೇಳ್ಕೊಳ್ತಾ, ಮತ್ತು ಪುರಸಭೆಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಚೀಫ್ ಆಫೀಸರ್ ಮತ್ತು ಎಲ್ಲ ಸ್ಟಾಫ್ ಅವ್ರಿಗೂ ಈ ಒಂದು ಕಾರ್ಯಕ್ರಮನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ, ಒಗ್ಗಟ್ಟಾಗಿ ನಡ್ಕೊಂಡು ಹೋಗೋದ ಅಂತ ಹೇಳ್ತಾ ನಾನು ಮಾತು ಮಾಡಿದ್ದೀವಿ. ಈಗ ಈಗ ಸ್ಟಾರ್ಟ್ ಮಾಡಿದ್ದೀವಿ, ಈಗ ಇನ್ನೂ ಬೇಕಾಗತ್ತೆ. ಏನಂದರೆ ಯಾವ್ಯಾವುದು ಇನ್ನೂ ರೂಟ್ ಮ್ಯಾಪ್ ಹಾಕಿಲ್ಲ. ಯಾವ ದಿನ ಯಾವ ವಾರ್ಡ್ಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ನಾವು ರೂಟ್ ಮ್ಯಾಪ್ ಹಾಕಿ ಆ ಥರ ಕಲೆಕ್ಟ್ ಮಾಡೋಕ್ಕೆ ಪ್ರತಿ ರಸ್ತೆಗೂ ಹೋಗಿ ಕಲೆಕ್ಟ್ ಮಾಡ್ಬೇಕಾಗತ್ತೆ. ಅದನ್ನು ಕಲೆಕ್ಟ್ ಮಾಡಿ ಡಂಪ್ ಮಾಡಿ ಅದನ್ನು ಹೆಂಗೆ ಮಾಡಬೇಕು ಅಂತ ಇವ್ರ ಜೊತೆಗೆ ಸಾಹಸ್ ಅಂತ ಆಗಲೇ ಬಂದು ಮಾತಾಡಿದ್ದಾರೆ, ಇಲ್ಲೆಲ್ಲ ಮೀಟ್ ಮಾಡಿದ್ದಾರೆ. ಅವ್ರುಗಳು ಈಗ ಕೆಲಸ ಶುರು ಮಾಡ್ತಾರೆ. ಒಂದು ಪ್ರೈವೇಟ್ ಎನ್ ಜಿ ಒ ಅವರುವೇ ಫೋ ಅವ್ರ ಫೋಕಸ್ ಇರೋದೇ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ. ಅವರು ಇಲ್ಲಿ ಪುರಸಭೆಯವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಾರೆ. ಯಾವ ಥರ ಇನ್ನೂ ರೂಟ್ ಮ್ಯಾಪ್ ಹಾಕಬೇಕು, ಅಡಿಷ್ನಲ್ಲಿ ಅಡಿಷ್ನಲ್ ವೆಹಿಕಲ್ಗಳು ಬೇಕು ಅಂತ ಹೇಳಿದ್ರೆ ನಾವು ಅದಕ್ಕೂ ನಾವೇನು ಅನುದಾನ ತರಬೇಕು ತಂದು ಮಾಡ್ತೀವಿ. ಎರಡು ಬಗ್ಗೆ ಯು ಜಿ ಡಿದು ಟೆಂಡರ್ ಆಗಿದೆ, ಈಗ ಅದು ಕೆಲಸ ಶುರು ಮಾಡಬೇಕು. ಆಗಲೇ ಟೆಂಡರ್ ಪ್ರಾಸೆಸ್ ಆಗಿ ಎಲ್ಲ ಮುಗಿದಿದೆ, ದುಡ್ಡು ಹಣ ಹಣಕಾಸು ಬಿಡುಗಡೆನೂ ಆಗಿದೆ. ಇದ್ರದ್ದು ಏನು ಸಂತೆ ಮಾಡೋದು ಡಿಸೈನ್ ಅಪ್ರೂವಲ್ ಆಗಿದೆ. ಡಿಸೈನ್ನ ತೋರಿಸಿ ಸ್ವಲ್ಪ ಜನಕ್ಕೆ ತೋರಿಸಿ ಇಲ್ಲೆಲ್ಲ ಮೀಟಿಂಗಲ್ಲಿ ಎಲ್ಲ ಯಾವ್ಯಾವ ಥರ ಬರುತ್ತೆ ಏನು ಬರುತ್ತೆ ಅಂತೆಲ್ಲ ಇವರಿಗೆಲ್ಲ ಒಂದು ಗ್ಲಿಮ್ಸ್ ಕೊಟ್ಟಿದ್ದೀವಿ.
ಮೀಟಿಂಗ್
ಅದನ್ನು ಅಪ್ರೂವಲ್ ಮಾಡಿಸಿ ಕೆ ಯು ಡಿ ಎಫ್ ಸಿಯಿಂದ ಲೋನ್ ಥರ, ಲೋನು ಪ್ಲಸ್ ಅನುದಾನ ಎರಡನ್ನೂ ತಗೊಂಡು ಅದನ್ನು ಕೆಲಸ ಶುರು ಮಾಡ್ಸೋಕ್ಕೆ.
ಆ ಕಡೆ ತೆಗೀರಿ. ಈಗ ಹಿಡ್ಕ ಹಿಡ್ದಿರೋರು ಶಿವನೇ ಹಿಡಿದ್ಬಿಟ್ಟು.
ನಿಮ್ ಬೀದಿಲೇ ಮಾಡ್ಕೊಳ್ಳಿ ಫಸ್ಟ್. ಗಾಡಿಲಿ ಬಂದಿಲ್ವಾ ಈಗ ಮೇಡಮ್? ಅಂದ್ರೆ ಗಾಡಿಲೇ ಬರ್ಬೇಕಲ್ಲ, ರಿಜಿಸ್ಟ್ರೇಷನ್ ಆಗಿಲ್ವ ಇನ್ನ?
ಬನ್ನಿ ಸದಾಶಿವಣ್ಣ, ಒಂಚೂರು ಮುಂದೆ ಬನ್ನಿ. ಅದೇನಿಲ್ಲ, ಅದು ಹೇಳಕ್ಕೆ.
ಬೇಡ ಬೇಡ, ನನ್ ಬೇಡ.